ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗೃಹ ಪ್ರವೇಶಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಗೃಹ ಪ್ರವೇಶ ಮಾಡ್ತಕ್ಕಂಥ ಮನೆಯನ್ನು ಪೂರ್ಣಪ್ರದವಾಗಿ ಕಟ್ಟಿಕೊಂಡು ಆದ ನಂತರ ಗೃಹ ಪ್ರವೇಶ ಮಾಡೋದು ಉತ್ತಮ ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಕೆಲವೊಂದು ಸಲ ಕೆಲವೊಂದಿಷ್ಟು ಕೆಲಸಗಳು ಬಾಕಿ ಇರುವಾಗ ಅವನ್ನು ಹಾಗೆ ನಿಲ್ಲಿಸಿ ಆ ಮನೆಯ ಗೃಹ ಪ್ರವೇಶ ಮಾಡಿ ವಾಸ ಮಾಡೋದ್ರಿಂದ ಉತ್ತಮವಾದಂಥ ಫಲಾಫಲಗಳು ಸಿಗೋದಿಲ್ಲ ಅಂತಲೂ ಹೇಳಿದ್ದಾರೆ. ಹಾಗೆ ಮನೆಯನ್ನು ಕಟ್ಟುವ ಸಂದರ್ಭದಲ್ಲಿ ಜಾಯಿಂಟ್ ಮಾಡಿಕೊಂಡು ಕಟ್ತಕ್ಕಂಥದ್ದು ಅಷ್ಟೊಂದು ಉತ್ತಮ ಅಲ್ಲ ಅಂತೇಳಿ ತಿಳಿಸಿದ್ದಾರೆ. ಹಾಗೆ ಜನ್ಮರಾಶಿ ಜನ್ಮ ಲಗ್ನದಲ್ಲಿಯೂ ಸಹ ಗೃಹ ಪ್ರವೇಶ ಮಾಡೋದ್ರಿಂದ ಶುಭ ಫಲ ಸಿಗುತ್ತೆ ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಗೃಹ ಪ್ರವೇಶ ಮಾಡೋ ದಿವಸ ವಾಸ್ತುಪುರುಷ ರಾಜಯೋಗದಲ್ಲಿದ್ದು ಆ ದಿನ ರಾತ್ರಿ ವಾಸ್ತುಪುರುಷನ ಚಿತ್ರ, ನವಗ್ರಹಗಳ ಸ್ಥಾನ ಪೂಜೆ ಮಾಡಿ, ಗಣಹೋಮ, ವಿಘ್ನೇಶ್ವರನ ಆವಾಹನೆ ಮಾಡಿ, ನವಗ್ರಹ ಶಾಂತಿ ಹೋಮ ಮಾಡಿ, ವಾಸ್ತು ದೇವರಿಗೆ ಪೂಜೆಯನ್ನು ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಕೆಲವರು ರಾತ್ರಿಯೆಲ್ಲ ವಾಸ್ತುಶಾಂತಿ ಹೋಮ, ವಾಸ್ತು ದಿಗ್ಬಂಧನ ಹೋಮ, ವಾಸ್ತು ಬಲಿಯೆಲ್ಲ ಮಾಡಿಸ್ತಕ್ಕಂಥ ಪ್ರಕ್ರಿಯೆಗಳು ಇದ್ದಾವೆ. ಗೃಹ ಪ್ರವೇಶದ ಮಾರನೇ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಹೊಸ ಮಡಿಕೆಯಲ್ಲಿ ಶ್ರೀಗಂಧ, ಬಿಲ್ವ, ಅರಳಿ ಇನ್ನು ಮುಂತಾದಂಥ ಪವಿತ್ರವಾದ ಚಕ್ಕೆಗಳಿಂದ ಹಾಲನ್ನು ಉಕ್ಕಿಸಿ ಬೇಕು ಅಂತೇಳಿ ತಿಳಿಸಿದ್ದಾರೆ. ಆದರೆ ಈ ಸಂಪ್ರದಾಯವನ್ನು ಸರಿಯಾದ ರೀತಿ ಪಾಲನೆ ಮಾಡ್ತಕ್ಕಂಥದ್ದು ಶುಭಪ್ರದ. ಆ ಮನೆಯಲ್ಲಿ ಹಾಲುಕ್ಕಿದ್ರೆ ಶ್ರೇಯಸ್ಕರ. ಮೂರು ಜನ ಮುತ್ತೈದೆರೆ ಮುತ್ತೈದೆಯರಿಂದ ದೇವಗಣದ ಮುತ್ತೈದೆಯರಿಂದ ಮೂರು ತಂಬಿಗೆ ಅಂದರೆ ಬಿಂದಿಗೆ ನೀರನ್ನು ತೆಗೆದುಕೊಂಬಂದು ಆ ನೀರನ್ನು ಶುದ್ಧಿ ಮಾಡಿ ಪೂಜಾ ಸಾಮಗ್ರಿಗಳೊಂದಿಗೆ, ಸಿಹಿ ತಿಂಡಿ ಪೂಜಾ ಸಾಮಗ್ರಿಗಳೊಂದಿಗೆ ಪೂಜೆ ಮಾಡಿ, ಆ ಪೂಜೆ ಮಾಡುವ ಸಂದರ್ಭದಲ್ಲಿ ನಿಮಗೆ ಯಾರು ಮನೆ ಕಟ್ಟಿರ್ತಾರೋ ವಾಸ್ತುಶಿಲ್ಪಿಗಳು, ಅವರಿಗೆ ಸಂಬಂಧಪಟ್ಟಂಥ ವಸ್ತುಗಳು, ಅದು ಯಾವುದೇ ವಸ್ತುಗಳನ್ನು ಆ ಮನೆಗೆ ಬಳಕೆ ಮಾಡಿರ್ತಕ್ಕಂಥದ್ದು, ಹುಲಿ ಆಗ್ಬೋದು, ಸುತ್ತಿಗೆ ಆಗ್ಬೋದು ಅಥವಾ ಇತ್ಯಾದಿ ಬೇರೆ ವಸ್ತುಗಳನ್ನು ಶುದ್ಧಿ ಮಾಡಿ ಅವುಗಳನ್ನು ಪೂಜೆಗೆ ಬಳಸಬೇಕು ಅಂತೇಳಿ ತಿಳಿಸಿದ್ದಾರೆ. ವಾಸ್ತುಶಿಲ್ಪಿಯನ್ನು ಸಹ ಗೃಹ ಪ್ರವೇಶದ ದಿವಸ ಕರಿಬೇಕು ಅಂತೇಳಿ ಗ್ರಂಥಗಳ ಉಲ್ಲೇಖ ಇದೆ. ನಿಮ್ಮ ಮನೆಯ ಕೆಲಸ ಮಾಡಿದವ್ರನ್ನೆಲ್ಲವ್ರನ್ನೂ ಸಹ ಕರೆದು ಊಟ ಬಡಿಸೋದು ಸಂಪ್ರದಾಯ ಇದೆ. ಹಾಗೆ ವಾಸ್ತು ಪ್ಲ್ಯಾನ್ ಕೊಟ್ಟವರು ಅಥವಾ ವಾಸ್ತುವಿನ ಮಾರ್ಗದರ್ಶನವನ್ನು ಕೊಟ್ಟಂಥ ಅವರನ್ನು ಸಹ ಕರೆದು ಸತ್ಕಾರ ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಗೃಹ ಪ್ರವೇಶದ ದಿನ ಬಿಳಿಯ ಹಸು ಅಥವಾ ಕಂದು ಬಣ್ಣದ ಹಸುವನ್ನು ಕರುವಿನ ಸಮೇತ ಕರ್ಕೊಂಬಂದಿರಬೇಕಾಗುತ್ತೆ. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೃಹ ಪ್ರವೇಶದ ದಿನ ಕರುವನ್ನು ಹಾಲು ಕುಡಿಲಿಕ್ಕೆ ಬಿಟ್ಟು ಅನಂತರ ಹಾಲನ್ನು ಕರೆದು ಆ ಹಸುವನ್ನು ನಿಮ್ಮ ಮನೆಗೆ ಬಲಗಾಲಿಟ್ಟು ಒಳಗೆ ಬರುವಂತೆ ಮಾಡಿಕೊಂಡು ಆ ಹಸುವಿಗೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ನಮಸ್ಕರಿಸಿ ಅದರ ಹಾಲನ್ನು ಉಕ್ಕಿಸ್ಬೇಕು ಅಂತ ಇದೆ. ಆ ಹಸುವಿಗೆ ಸಿಹಿ ತಿಂಡಿ ನೈವೇದ್ಯವನ್ನು ತಿನ್ನಿಸೋದ್ರಿಂದಲೂ ಶುಭ ಫಲ ಸಿಗುತ್ತೆ ಅಂತೇಳಿ ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಗೃಹ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ಮನೆಯವರು ಸತ್ಯನಾರಾಯಣ ವ್ರತವನ್ನು ಅಥವಾ ಕಥೆಯನ್ನು ಓದಿಸ್ತಕ್ಕಂಥದ್ದು ಉಂಟು. ಅದು ಅವರವರ ಸಂಪ್ರದಾಯದ ರೀತಿಯಲ್ಲಿ ಮಾಡಬಹುದು. ವಿಶೇಷವಾಗಿ ನಿಮ್ಮ ಮನೆಯ ಗೃಹ ಪ್ರವೇಶಕ್ಕೆ ಗಣಹೋಮ, ನವಗ್ರಹ ಶಾಂತಿ ಹೋಮ ಮಾಡಿಸ್ಲೇಬೇಕು. ಇನ್ನಿತರೆ ಆಸಕ್ತಿ ಉಳ್ಳವರು ನಿಮ್ಮ ಕುಲದೇವರುಗಳನ್ನು ಕರ್ಕೊಂಬಂದು ಗೃಹ ಪ್ರವೇಶದಲ್ಲಿ ಆ ದೇವರುಗಳ ಪೂಜೆ ಇತ್ಯಾದಿ ಕಾರ್ಯಕ್ರಮಗಳನ್ನು ನೆರವೇರಿಸ್ಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.